ಬೀದರ್ ನಗರದ ನೆಹರು ಕ್ರೀಡಾಂಗಣದಲ್ಲಿ ಎಐಸಿಸಿ ಅಧ್ಯಕ್ಷ ಹಾಗೂ ರಾಜ್ಯಸಭೆಯ ವಿರೋಧ ಪಕ್ಷದ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಮುನ್ನೂರ ಎಪ್ಪತ್ತೊಂದು ಜೆ ದಶಮಾನೋತ್ಸವ ಹಿನ್ನೆಲೆ ಅಭಿನಂದನಾ ಸಮಾರಂಭ ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದಲ್ಲಿ ಮಾತನಾಡಿದ ರಾಜ್ಯ ಅರಣ್ಯ ಖಾತೆ ಸಚಿವ ಈಶ್ವರ್ ಖಂಡ್ರೆ ಅವರು ಬಿಜೆಪಿ ವಿರುದ್ಧ ಟಾಕ್ವಾರ್ ನಡೆಸಿದರು. ಬಿಜೆಪಿ ಅವರು ಕಲ್ಯಾಣ ಕರ್ನಾಟಕಕ್ಕೆ ನೀಡಿದ ಕೊಡುಗೆ ಏನು ಎಂದು ಪ್ರಶ್ನೆ ಮಾಡಿದ್ದು, ಕೇವಲ ಹೆಸರು ಬದಲಾಯಿಸಿದ್ರೆ ನಮ್ಮ ಭಾಗದ ಅಭಿವೃದ್ಧಿ ಸಾಧ್ಯವೇ? ಕಳೆದ ಸರ್ಕಾರ ನೆಪ ಮಾತ್ರಕ್ಕೆ ಅನುದಾನ ನೀಡಿ ಅದನ್ನು ಜನರಿಗೆ ಸಹಾಯವಾಗುವ ನಿಟ್ಟಿನಲ್ಲಿ ಖರ್ಚು ಮಾಡಿಲ್ಲ. ಆದರೆ ನಮ್ಮ ಸರ್ಕಾರ ಮಾತ್ರ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ವರ್ಷಕ್ಕೆ ಐದು ಸಾವಿರ ಕೋಟಿ ಅನುದಾನ ನೀಡಲಿದ್ದು ನಮ್ಮ ಭಾಗದ ಅಭಿವೃದ್ಧಿಯಾಗಲು ಸಹಕಾರಿಯಾಗುತ್ತೆ ಎಂದರು. ಇದೇ ವೇಳೆ ಬೀದರ್ ಸಂಸದ ಭಗವಂತ್ ಖೂಬಾ ವಿರುದ್ಧ ಕಿಡಿಕಾರಿದ್ದು, ನೆಪ ಮಾತ್ರಕ್ಕೆ ಅನೇಕ ಕೇಂದ್ರ ಯೋಜನೆಗಳಿಗೆ ಚಾಲನೆಯನ್ನು ನೀಡಿದ್ದಾರೆ, ಒಂದು ಕೂಡ ಪರಿಪೂರ್ಣಗೊಂಡಿಲ್ಲ. ನೀವುಗಳು ಮುಂಬರುವ ಚುನಾವಣೆಯಲ್ಲಿ ಖೂಬಾಗೆ ತಕ್ಕ ಪಾಠ ಕಲಿಸಬೇಕು ಎಂದರು.
ನಾನೇ ತಯಾರು ಮಾಡಿದ್ದೆ ನಮ್ಮ ಪ್ರಣಾಳಿಕೆ. ಆ ಪ್ರಣಾಳಿಕೆಯಲ್ಲಿ ನಾನು ಎಲ್ಲರ ಜೊತೆ ಚರ್ಚೆ ಮಾಡಿ ಹೇಳಿದ್ದೆ, ಕಲ್ಯಾಣ ಕರ್ನಾಟಕಕ್ಕೆ ಐದು ಸಾವಿರ ಕೋಟಿ ಕೊಡಬೇಕು ಅಂತ. ಅವತ್ತು ಮಾನ್ಯ ಖರ್ಗೆಜಿಯವರು ಇದಕ್ಕೆ ಅನುಮೋದನೆ ಕೊಟ್ಟು ಘೋಷಣೆ ಮಾಡಿದ್ರು ಪ್ರಣಾಳಿಕೆ. ನಮ್ಮ ಸರ್ಕಾರ ಬಂದ್ರೆ ಪ್ರತಿ ವರ್ಷ ಕಲ್ಯಾಣ ಕರ್ನಾಟಕಕ್ಕೆ ಐದು ಸಾವಿರ ಕೋಟಿ ರೂಪಾಯಿ ಅನುದಾನ ಮೀಸಲಿಡ್ತೀವಿ ಅಂತ ಹೇಳಿ ಈ ಸಲ ಮಾನ್ಯ ಸಿದ್ದರಾಮಯ್ಯಜಿಯವರು ಐದು ಸಾವಿರ ಕೋಟಿ ರೂಪಾಯಿ ಕಲ್ಯಾಣ ಕರ್ನಾಟಕಕ್ಕೆ ಅಭಿವೃದ್ಧಿಗಾಗಿ ನಾವು ಮೀಸಲಿಟ್ಟಿದ್ದೇವೆ ಅಂತ ಹೇಳಿ ತಮ್ಮೆಲ್ಲರಿಗೆ ಹೇಳಿಕೆ ಬಯಸ್ತಾ ಇದ್ದೇನೆ. ಅದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತು ನಾವೇನು ನುಡಿದಂತೆ ನಡೆದಿದ್ದೇವೆ, ಇವತ್ತೆಲ್ಲ ಕೊಡುಗೆ ಇದು ಕಾಂಗ್ರೆಸ್ ಪಕ್ಷದ ಕೊಡುಗೆ, ಮಾನ್ಯ ಖರ್ಗೆಜಿಯವರು ಮತ್ತು ನಮ್ಮ ನಾಯಕರ ಕೊಡುಗೆ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ನಾನು ತಮ್ಮೆಲ್ಲರಿಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ಆತ್ಮೀಯ ಬಂಧುಗಳೇ, ಇವತ್ತು ಇಷ್ಟೆಲ್ಲ ಕೊಡುಗೆ ಕೊಟ್ಟಿದಂಥವರಿಗೆ ಇವತ್ತು ಸನ್ಮಾನ ಮಾಡುವಂಥದ್ದು ಇವತ್ತು ಬಹಳ ಔಚಿತ್ಯಪೂರ್ಣವಾದಂತ ಒಂದು ಕೆಲಸ ಇದೆ ಅನ್ನುವಂಥ ಒಂದು ಮಾತನ್ನು ಇಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆದ್ಮೇಲೆ ಇವತ್ತು ನೀವೆಲ್ಲ ನೋಡ್ತಾ ಇದ್ದೀರಿ, ಇಡೀ ದೇಶ ಕವಲ್ದಾರಿಯಲ್ಲಿದೆ. ಇವತ್ತೇನು ಭಾರತೀಯ ಜನತಾ ಪಕ್ಷದ ಸರ್ಕಾರ ಕೇಂದ್ರದಲ್ಲಿ ದುರಾಡಳಿತ ಮಾಡ್ತಾ ಇದೆ. ಇವತ್ತು ಅವರು ಜಾತಿ ಜಾತಿಗಳಲ್ಲಿ, ಧರ್ಮ ಧರ್ಮಗಳಲ್ಲಿ ಹೊಡೆದಾಡುವ ನೀತಿಯನ್ನು ಸಲ್ಲಿಸ್ತಾ ಇದ್ದಾರೆ. ಎಲ್ಲ ಕಡೆ ಭಯ ಇದೆ, ಹಿಂಸೆ ಇದೆ, ದ್ವೇಷ ಇದೆ. ಈ ದ್ವೇಷ ರಾಜಕಾರಣ ಹೋಗ್ಬೇಕು ಅಂತ ಹೇಳಿ ರಾಹುಲ್ ಗಾಂಧಿ ಅವರು ನ್ಯಾಯ ಯಾತ್ರೆ ಮಾಡ್ತಾ ಇದ್ದಾರೆ, ಭಾರತ ಜೋಡೋ ಯಾತ್ರೆ ಮಾಡ್ತಾ ಇದ್ದಾರೆ. ಖರ್ಗೆಜಿಯವರು ದೇಶದಾದ್ಯಂತ ಸುತ್ತಾಡಿ ಜನರಿಗೆ ಜಾಗೃತಿ ಮೂಡಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಹೀಗಾಗಿ ಇವತ್ತು ನೋಡ್ತಾ ಇದ್ದೀರಿ ಯಾವ ರೀತಿಯಲ್ಲಿ ಅವರು ಅಭಿವ್ಯಕ್ತಿ ಸ್ವಾತಂತ್ರ್ಯ, ಆ ಕಾರ್ಖಾನೆ ಮಾಡ್ತೀವಿ ಅಂತ ಹೇಳಿದ್ರು. ಗೃಹ ಮಂತ್ರಿ ಅಮಿತ್ ಶಾ ಬಂದಾಗ ರೈತರಿಗಾಗಿ ಪುನಶ್ಚೇತನ ಮಾಡಿದ್ರ, ಆ ಕಾರ್ಖಾನೆಯನ್ನು ಬಂದ್ ಮಾಡಿ ಇವತ್ತು ದ್ರೋಹ ಮಾಡಿದಂತ ಈ ಕೇಂದ್ರ ಸಚಿವ ಕೇಳ್ಬೇಕಲ್ಲ ಪ್ರಶ್ನೆ. ಬೀದರ್ ಜಿಲ್ಲೆ ಜನ ಉತ್ತರ ಕೇಳ್ರಿ ಕೇಂದ್ರ ಸಚಿವನಿಗೆ, ಏನ್ ಸಾಧನೆ ಇದೆ ಅಂತ ಹೇಳಿ. ಏನೂ ಮಾಡದೆ ಇವತ್ತು ಬರೀ ಅಲ್ಲಿ ಇಲ್ಲಿ ಓಡಾಡಿ ಸುಳ್ಳು ಮೋಸ ಮಾಡಿದಂತವರಿಗೆ ಬರುವಂತ ಲೋಕಸಭೆ ಚುನಾವಣೆಯಲ್ಲಿ ಬೀದರ್ ಜಿಲ್ಲೆ ಜನ ನೀವೆಲ್ಲ ಅವರಿಗೆ ಪಾಠ ಕಲಿಸಲೇಬೇಕು ಅನ್ನುವಂತ ಮಾತನ್ನು ಹೇಳಿಕೆ ಬಯಸ್ತಾರೆ.
ಕರ್ನಾಟಕ ರಾಜ್ಯದಲ್ಲಿ ಇನ್ನು ಹೆಚ್ಚಿನ ರೀತಿಯಲ್ಲಿ ನಮ್ಮ ನಾಯಕರುಗಳ ಕೈ ಬಲಪಡಿಸಬೇಕು ಅಂತ ಹೇಳಿದ್ರೆ, ಭ್ರಷ್ಟ ಕೋಮುವಾದಿ ಬಿಜೆಪಿ ಸರ್ಕಾರವನ್ನು ಬುಡ ಸಮೇತ ಕಿತ್ತಾಕಿ ಏಳಿ ಎದ್ದೇಳಿ ಬಿಜೆಪಿ ತೊಲಗಿಸುವುದಕ್ಕೆ ತೊಲಗಿಸಲಿಕ್ಕೆ ನಾವೆಲ್ಲರೂ ಸಜ್ಜಾಗಬೇಕು. ತೊಲಗಿಸುವವರೆಗೆ ನಿದ್ರೆ ಮಾಡಬಾರ್ದು ಅನ್ನುವಂತ ಸಂಕಲ್ಪ ಮಾಡಿ ಇವತ್ತು ಬಿಜೆಪಿಯನ್ನು ಸೋಲಿಸಲೇಬೇಕು ಅನ್ನುವಂತ ಮಾತನ್ನು ಹೇಳಿ.